ಪ್ರಿಯರೇ, ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಾಗಿದ್ದಾರೆ. ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಮತ್ತಾಯ 18ನೇ ಅಧ್ಯಾಯ 3ರಲ್ಲಿ ನಾವು ಹೀಗೆ ನೋಡ್ತೇವೆ. ಪರಲೋಕ ರಾಜ್ಯ ಅನ್ನುವಂಥದ್ದು ಮತ್ತಾಯ ಬರೆದ ಸುವಾರ್ತೆಯಲ್ಲಿ 32 ಸಾರಿ ತಿರುಗಿ ಬರೀತದೆ. ಮತ್ತೆ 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 32 ಬಾರಿ ನಾವು ಅದನ್ನು ನೋಡ್ತೇವೆ. ಆತನ ಯೋಚನೆ ಇಲ್ಲದೆ ಪರಲೋಕದ ಮೇಲೆ ದೇವರು ಪದೇ ಪದೇ 32 ಸಾರಿ ಪರಲೋಕದ ಸಾಮ್ಯದ ಕುರಿತು ಬರೆಸಿದ್ದಾರೆ ಅನ್ನುವಂಥದ್ದಾದರೆ, ನಾವು ಅದರ ಬಗ್ಗೆ ಎಚ್ಚೆತ್ತವಾಗಿ ನಾವು ಅಧ್ಯಯನ ಮಾಡಬೇಕಾಗಿದೆ, ನಾವು ಅರಿಯಬೇಕಾಗಿದೆ. ಆತನ ಚಿತ್ತವನ್ನು ಅನುರಣವಾಗಿ ನಾವು ನಡೆಸಬೇಕಾಗಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಇವತ್ತು ತಿಳಿದುಕೊಳ್ಳಬೇಕಾಗಿದೆ. ಪರಲೋಕದಲ್ಲಿ ಪ್ರವೇಶಿಸಲು ಕರ್ತನು ನಮಗೆ ವಿಧಿಸಿರುವಂಥ ಇನ್ನೊಂದು ನಿಬಂಧನೆ ಏನಪ್ಪ ಅನ್ನೋದಾದರೆ, ನಾವು ಮಕ್ಕಳಾಗಬೇಕು, ಚಿಕ್ಕ ಮಕ್ಕಳಾಗಬೇಕು. ಅಂದರೆ ಮನಸಾಂತರ ಪಡುವುದರ ಕುರಿತು ನಾವು ಅನೇಕ ಸಂದರ್ಭಗಳಲ್ಲಿ ವಿಚಾರಗಳನ್ನು ತಿಳಿದಿದ್ದೇವೆ, ಓದಿದ್ದೇವೆ. ಮನಸಾಂತರವೋ ಮತಾಂತರವೋ ಅನ್ನೋದರ ಕುರಿತು ನಾನು ಈಗಾಗಲೇ ಕೆಲವು ಸಂಚಿಕೆಗಳಲ್ಲಿ ಮಾತಾಡಿದ್ದೇನೆ. ಆದರೆ ಸತ್ಯವೇದ ನಮಗೆ ಏನನ್ನು ಕಲಿಸ್ತದೆ ಅಂತಂದರೆ, ಒಂದು ತಾಳ್ಮೆಯಾಗಿ ನಡೆಯುವಂಥದ್ದನ್ನು ಕಲಿಸ್ತದೆ. ಎಲ್ಲವನ್ನ ಎಲ್ಲರನ್ನ ನಂಬುವಂತೆ ಮಾಡ್ತದೆ. ಕಲಿತುಕೊಳ್ಳುವುದಕ್ಕೆ ಹೆಚ್ಚು ಆಸಕ್ತಿಯನ್ನು ಕಲಿಸಿಕೊಡ್ತದೆ. ಕಷ್ಟ ದುಃಖಗಳು ಬರುವಾಗ ಓಡಿ ಹೋಗಿ ತಂದೆ ತಾಯಿಯರನ್ನು ಅಪ್ಪಿಕೊಳ್ಳುವುದನ್ನು ಕಲಿಸ್ತದೆ. ಎತ್ತವರಿಗೆ ಹಿರಿಯರಿಗೆ ವಿಧೇಯರಾಗುವುದನ್ನು ಸತ್ಯವೇದ ಬೋಧಿಸ್ತದೆ. ಉನ್ನತಿಗೆ ಬರಬೇಕು ಅನ್ನುವಂಥ ಆಸೆಯನ್ನು ನಮ್ಮ ಎದೆಗಳಲ್ಲಿ ಜೀವಂತವಾಗಿ ಜ್ವಲಂತವಾಗಿ ಪಸರಿಸ್ತದೆ. ಸತ್ಯವಂತರಾಗಿರಬೇಕೆಂಬುದಾಗಿ ಬಯಸ್ತದೆ. ಆಟದ ಸ್ವಭಾವವನ್ನು ನಮ್ಮ ಒಳಗಡೆ ಇರ್ತದೆ. ಹಠದ ಸ್ವಭಾವವನ್ನು ನಮ್ಮಿಂದ ದೂರ ಮಾಡುತ್ತದೆ. ಕಹಿಯಾದ ಭಾವನೆಯಾಗಲಿ, ವಂಚನೆಯ ಸ್ವಭಾವವಾಗಲಿ, ದ್ವೇಷ ಸಾಧಿಸಬೇಕೆನ್ನುವಂತಹ ಅನೇಕ ಆಲೋಚನಾ ಕ್ರಮಗಳು ನಮ್ಮನ್ನು ಬಿಟ್ಟು ಹೋಗ್ತದೆ. ಅದು ದೇವರು ಕೊಡುವಂತಹ ಒಂದು ಕಾಣಿಕೆ, ಒಂದು ಕೊಡುಗೆ. ದೇವರು ನಮಗಾಗಿ ಕೊಡುವಂತಹ ಒಂದು ಮಹತ್ವಪೂರ್ಣವಾದಂತಹ ಒಂದು ಆಲೋಚನಾ ಕ್ರಮ. ಅದಕ್ಕೆ ಮಾರ್ಕ್ 10ನೇ ಅಧ್ಯಾಯ 14ರಲ್ಲಿ ನಾವು ನೋಡ್ತೇವೆ, ಚಿಕ್ಕ ಮಕ್ಕಳನ್ನು ನನ್ನ ಹತ್ತಿರಕ್ಕೆ ಬರಗೊಡಿಸಿರಿ, ಅವುಗಳಿಗೆ ಅಡ್ಡಿ ಮಾಡಬೇಡ್ರಿ, ಅವರನ್ನು ನನ್ನ ಬಳಿಗೆ ಕಳಿಸಿ, ಅವರನ್ನು ಅಡ್ಡಿ ಮಾಡಬೇಡಿ. ಮಾರ್ಕ್ 10ನೇ ಅಧ್ಯಾಯ 15ರಲ್ಲಿ ನಾವು ನೋಡ್ತೇವೆ, ಯಾವನು ಶಿಶುಭಾವದಿಂದ ದೇವರ ರಾಜ್ಯವನ್ನು ಅಂಗೀಕರಿಸುವುದಿಲ್ಲವೋ ಅವನು ಅದರಲ್ಲಿ ಸೇರುವುದೇ ಇಲ್ಲ. ಲೂಕ 18 ಅಲ್ಲಿ ನೋಡ್ತೇವೆ. ಶಿಶುಭಾವ ಅನ್ನುವಂಥ ಒಂದು ಭಾವನೆ ನಮ್ಮನ್ನು ಮಕ್ಕಳನ್ನಾಗಿ ಮಾಡ್ತದೆ, ನಮ್ಮನ್ನು ನಡೆಸುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣವೇ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ಸರ್ವಶಕ್ತನಾದಂಥ ದೇವರೇ, ಕೋಟ್ಯಾನು ಕೋಟಿ ಸ್ತೋತ್ರಪ್ಪ. ಈ ಮುಂಜಾನೆಯ ಸಮಯದಲ್ಲಿ ದೇವರೇ ಬೇಡುವವರಾಗಿದ್ದೇವಪ್ಪ. ಅಪ್ಪ, ಆಶೀರ್ವಾದ ಮಾಡು ಸ್ವಾಮಿ. Seven Lamps ಚಾನಲ್ ನೋಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ದೇವರೇ ಒಂದು ಸಮಾಧಾನ ಕೊಡಪ್ಪ. ಮಕ್ಕಳು ನಿನ್ನ ಪ್ರಸನ್ನತೆಯಲ್ಲಿ ನಡಿಬೇಕು ಸ್ವಾಮಿ. ಸತ್ಯವೇದವನ್ನು ಓದ್ತಾ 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 ಸ್ವಾಮಿ ನಮ್ಮ ಶಾಪಗಳು ನೀಗಲ್ಪಡ್ತವೆ ಅನ್ನುವಂಥ ಒಂದು ಸತ್ಯವನ್ನು ಆ ಮಕ್ಕಳಿಗೆ ತಿಳಿಸಿಕೊಡಪ್ಪ. ಆಶೀರ್ವದಿಸಪ್ಪ, ಬಲಪಡಿಸಪ್ಪ, ಸ್ಥಿರಪಡಿಸಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನಿಮ್ಮೊಬ್ಬರಿಗೇ ಸಲ್ಲಿ ತಂದೆ. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ.